ಇದೆ. ಅದಕ್ಕೆ ಹಳ್ಳಿಗಳಿಂದ, ಗ್ರಾಮಗಳಿಂದ, ನಗರಗಳಿಂದ, ತಾಲೂಕುಗಳಿಂದ ಜನ ಜಿಲ್ಲಾಸ್ಪತ್ರೆಗೆ ಬರ್ತಾರೆ. ಜಿಲ್ಲಾಸ್ಪತ್ರೆಗೆ ಬಂದ ತಕ್ಷಣ ಜಿಲ್ಲಾಸ್ಪತ್ರೆಗೆ ಬಂದ ತಕ್ಷಣ ಕಾರ್ಡ್ ಮಾಡಿಸ್ಬೇಕು ಅಂತೇಳಿ ಹೋಗಿ ಒಳಗಡೆ ಕಾರ್ಡ್ ಮಾಡಿಸ್ತಾರೆ. ಹತ್ತು ರೂಪಾಯಿ ಕಾರ್ಡು. ಹತ್ತು ರೂಪಾಯಿ ಕಾರ್ಡ್ ಮಾಡೋವಾಗ ಅಲ್ಲಿ ಬೆಳಗ್ಗೆ ಒಂಬತ್ತುವರೆಯಿಂದ ಒಂದು ಗಂಟೆವರೆಗೂ ಸಮಯ. ಒಂದು ಗಂಟೆಯಿಂದ ಎರಡು ಗಂಟೆಗೆ ಊಟಕ್ಕೆ ಹೋಗ್ತಾರೆ. ಹನ್ನೆರಡು ಗಂಟೆ, ಹನ್ನೆರಡುವರೆ, ಒಂದು ಗಂಟೆ ಆದ್ರೂ ಈ ಥರ ಜನ ಇರ್ತಾರೆ. ಈ ಕೌಂಟ್ರುಗಳಿರೋದು ನಾಲ್ಕೈದು ಕೌಂಟ್ರುಗಳಿದೆ. ಈ ಕೌಂಟ್ರುಗಳಲ್ಲಿ ಬರೋ ಜನ ವಿಪರೀತ ಜನ ಬರ್ತಿದ್ದಾರೆ ದಿನ ಜಿಲ್ಲಾಸ್ಪತ್ರೆಗೆ ಎಲ್ಲ ಕಡೆಯಿಂದ. ಅದು ಕೌಂಟ್ರಲ್ಲಿ ಇದು ಒಂದೇ ಕೌಂಟ್ರೆ ಆದರೆ ಆಗಲ್ಲ, ಈ ಥರ ಎರಡು ಕೌಂಟ್ರ್ ಮಾಡಬೇಕು. ಎರಡು ಕೌಂಟ್ರ್ ಮಾಡಿದ್ರೆ ಹನ್ನೆರಡು ಗಂಟೆಗೆ ಹೋದ್ರು, ಹನ್ನೆರಡುವರೆಗೆ ಹೋದ್ರು, ಒಂದು ಗಂಟೆವರೆಗೂ ಡಾಕ್ಟರ್ ಸಿಗ್ತಾರೆ. ಕಾರ್ಡೇ ಕೊಟ್ಟಿಲ್ಲ, ಬಂದು ಬಂದಿಲ್ಲ ಜನಕ್ಕೆ ಅಂದರೆ ಕಾರ್ಡ್ ತೊಗೊಳ್ಳೋದೇ ಒಂದು ಗಂಟೆ ಆದರೆ ಮತ್ತೆ ಅವ್ರು ತೋರಿಸ್ಕೊಳ್ಳೋದೆಲ್ಲಿ? ಎರಡು ಗಂಟೆಗೆ ಊಟಕ್ಕೆ ಹೋಗ್ತಾರೆ. ಮತ್ತೆ ಎರಡು ಗಂಟೆಯಿಂದ ನಾಲ್ಕು ಗಂಟೆ, ಎರಡೇ ಅವರೇ ಅವ್ರು ಕೆಲಸ ಮಾಡೋದು. ಈ ಥರ ತೊಂದರೆ. ಮೊದಲನೇದಾಗಿ ಈ ಕಾರ್ಡ್ ತೊಗೊಳ್ಳೋವಾಗ ಹತ್ತು ರೂಪಾಯಿ ಒಂದು ತೊಗೊಂಡು ಒಂದು ಕಾರ್ಡ್ ಕೊಡ್ತಾರೆ. ಆಮೇಲೆ ಸ್ಕ್ಯಾನು, ಡಾಕ್ಟ್ರ್ ಹತ್ರ ಇನ್ನೊಂದು ಎಕ್ಸ್ರೇನೋ, ಲ್ಯಾಬ್ಗೋ, ಬ್ಲಡ್ ಟೆಸ್ಟ್ಗೋ ಬರೆದ್ರೆ ಐನೂರು, ಆರುನೂರು, ಏಳ್ನೂರು, ಎಂಟುನೂರು, ಸಾವಿರ ರೂಪಾಯಿವರೆಗೂ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೇಳ್ತಾರೆ ಜನನ್ನ. ಕೇಳಿದಾಗ ಅವರು ಸರ್ಕಾರಿ ಆಸ್ಪತ್ರೆಗೆ ಜೋಬುಗಳಲ್ಲಿ ದುಡ್ಡು ತಂದಿರಲ್ಲ ತಂದಿರಲ್ಲ ಅವ್ರ ಕಾಸುಗಳು ತಂದಿರಲ್ಲ ಜೋಬಲ್ಲಿ. ನೂರ, ಇನ್ನೂರ, ಮುನ್ನೂರ ಕೈಲಿರೋದು ಇಟ್ಕೊಂಡು ಸರ್ಕಾರಿ ಆಸ್ಪತ್ರೆ ಅಂತ ಸರ್ಕಾರಿ ಆಸ್ಪತ್ರೆಗೆ ಬರ್ತಾರೆ. ಫೋನ್ ಪೇ ಇದೆಯಾ? ಫೋನ್ ಪೇ ಮಾಡ್ತೀವಿ, ಫೋನಲ್ಲಿದೆ, ಇಲ್ಲ ನೆಂಟರಿಂದ ಯಾರ ಹತ್ರ ಕೇಳಿ ಕಾಸು ಹಾಕ್ಸ್ಕೊಂಡು ಕೊಡ್ತೀವಿ. ಫೋನ್ ಪೇ ಇದೆಯಾ ಅಂದರೆ ಫೋನ್ ಪೇ ಸೌಕರ್ಯ ಇಲ್ಲ, ಸೌಲಭ್ಯ ಇಲ್ಲ ಅಂತಾರೆ. ಸುಮಾರು ಸಲ ನನ್ನೇ ಅಲ್ಲಿ ಹಾಸ್ಪಿಟ್ಲಲ್ಲಿ ಡಿ ಎಸ್ಗೂ, ಡಿ ಡೀನ್ಗೂ, ಆರ್ ಎಮ್ ಒ ಗಮನಕ್ಕೂ ತಂದಿದ್ದೀನಿ. ಮಾಡ್ತಾ ಇದ್ದೀವಿ, ಮಾಡ್ತಾ ಇದ್ದೀವಿ, ಸ್ಕ್ಯಾನರ್ ಹಾಕ್ಸ್ತೀವಿ ಹಾಕ್ಸ್ತೀವಿ ಅಂತ ಹೇಳ್ತಾನೆ ಇದ್ದಾರೆ. ಪ್ರೋಸೆಸ್ ಏನೋ ಆಗಿದೆ ಅಂತ ಇವತ್ತು ಕೇಳಿದೆ. ಹತ್ತು ಸ್ಕ್ಯಾನರ್ ಹಾಕ್ಸ್ತೀವಿ ಅಂತಿದ್ದಾರೆ, ಇದುವರೆಗೂ ನಾನು ನೋಡಿಲ್ಲ, ಬಂದಿಲ್ಲ. ದುಡ್ಡುಗಳು ಕ್ಯಾಶ್ ಇಸ್ಕೊಳ್ಳೋದು ಯಾವ ಥರ ಇಸ್ಕೊಂತಿದ್ದಾರೆ, ಯಾವ ಥರ ಎಣಿಸ್ಕೊಂತಿದ್ದಾರೆ ಅನ್ನೋದು ಡೀಟೇಲ್ ದಾಖಲೆ ಇಲ್ಲಿದೆ. ಹತ್ತು ರೂಪಾಯಿ ಕಾರ್ಡ್ ಮಾಡ್ಸೋಕೆ ಹೋದಾಗ ಈ ಥರ ದುಡ್ಡುಗಳು ಅಲ್ಲೇ ಆಚೆ ಕಡೆ ಡ್ರಾ ಇಲ್ಲ, ಇನ್ನೊಂದಿತ್ತ ಆ ಕಂಪ್ಯೂಟ್ರಲ್ಲಿ ಜನಗಳ ಹತ್ರ ಇಸ್ಕೊಳ್ಳೋದು, ಅಲ್ಲಿ ಹಾಕ್ಕೊಳ್ಳೋದು ಹಾಕ್ಕೊಳ್ಳೋದು. ಆಮೇಲೆ ಈ ದುಡ್ಡು ಎರಡು ಮೂರು ದಿನ ರಜೆ ಬರ್ತೈತೆ ಅಲ್ಲಿ. ಎರಡು ಮೂರು ದಿನ ಆಸ್ಪತ್ರೆಗೆ ರಜೆ ಬಂದಾಗ ದಿನ ಇವರು ಅಧಿಕಾರಿಗಳು ಇರ್ತಾರೋ ಇರಲ್ವೋ ಅಲ್ಲೇ, ಅವ್ರು ಬರೋವರೆಗೂ ಆವತ್ತಿನ ಕಲೆಕ್ಷನ್ ಆವತ್ತೇ ಬ್ಯಾಂಕಿಗೆ ಹೋಗ್ಬೇಕು ಅಂತಿದೆ, ಎ ಆರ್ ಎಸ್ ಅಕೌಂಟ್ಗೆ ಎ ಆರ್ ಎಸ್ಗೆ ಹೋಗ್ಬೇಕು ಅಂತಿದೆ. ಇವ್ರು ಎರಡು ಮೂರು ದಿನ ರಜೆಗಳು ಬಂದಾಗ ಅವ್ರು ದೊಡ್ಡವ್ರು ಸಿಗ್ತಾರೋ ಸಿಗಲ್ಲ, ಈ ಥರ ದುಡ್ಡು ಅವ್ರ ಬೀರುಗಳಲ್ಲಿ ಇಟ್ಕೊಂಡು ಹಾಸ್ಪಿಟ್ಲಲ್ಲಿ ಅವ್ರು ಬಂದಾಗ ದೊಡ್ಡವರು ಈ ಥರ ಎಣಿಸಿ ಐವತ್ತು ರೂಪಾಯಿ ನೋಟುಗಳು ಬಂಡ್ಲು ಮಾಡಿದ್ದಾರೆ, ನೂರು ರೂಪಾಯಿ ಬಂಡ್ಲಿದೆ, ಇನ್ನೂರು ರೂಪಾಯಿ ಬಂಡ್ಲಿದೆ, ಐನೂರು ರೂಪಾಯಿ ಬಂಡ್ಲಿದೆ. ನೋಡಿ, ಇದ್ರಲ್ಲಿ ಸುಮಾರು ಅಂದರೆ ಮೂರು ಲಕ್ಷ ನಾಲ್ಕು ಲಕ್ಷ ಮೇಲಿದೆ ಕ್ಯಾಶು. ಜನಗಳ ಹತ್ರ ಈ ಥರ ತೊಗೊಂಡು ಜನಗಳನ್ನ ಇದು ಮಾಡ್ತಿದ್ದಾರೆ. ಅಲ್ಲಿ ಅವ್ಯವಸ್ಥೆ ಆಗಿದೆ, ವ್ಯವಸ್ಥೆ ಸರಿ ಇಲ್ಲ. ಇದಕ್ಕೆ ಲೆಕ್ಕ ಕೇಳಿದ್ದೀನಿ ನಾನು ಮಾಹಿತಿ ಹಕ್ಕಲ್ಲಿ. ಹತ್ತು ಸಾವಿರ ರೂಪಾಯಿ ನನಗೆ ಇದು ಕಟ್ಟ್ರಿ, ನಾವು ಜೆರಾಕ್ಸ್ಗಳು ಐದು ಸಾವಿರದ ಇನ್ನೂರು ಪೇಜ್ಗಳು ಕೊಡ್ತೀವಿ ಅಂತ ಅದನ್ನು ಕೊಟ್ಟಿದ್ದಾರೆ, ಮನೆಗೆ ಕಳಿಸಿದ್ದಾರೆ. ಅದರಲ್ಲಿ ಹಗರಣ ಇದೆ, ಸಿಕ್ಕಿದೆ. ಅದನ್ನು ಮುಂದಿನ ವಿಷಯದಲ್ಲಿ ನಾನು ಮಾತಾಡ್ತೀನಿ. ಇವತ್ತು ಸದ್ಯಕ್ಕೆ ಇದೊಂದು ವಿಷಯ. ಇಲ್ಲಿ ಬರ್ತಕ್ಕಂಥ ಜನ ಕಾರ್ಡ್ ಮಾಡಿಸೋ ಕಡೆ ಅದೇ ತಗೊಂಡು ಸೀದಾ ಹೋಗ್ಬೇಕು ಡೈರೆಕ್ಟಾಗಿ ಫೋನ್ ಪೇ. ಇದು ಮೊದಲನೇ ವಿಷಯ. ಇನ್ನೆರಡನೇ ವಿಷಯ, ವೃದ್ಧರು ವಯಸ್ಸಾದವರು ಬರ್ತಾರೆ ಆಸ್ಪತ್ರೆಗೆ ಬಂದರೆ ವೀಲ್ ಚೇರ್ಗಳು, ಸ್ಟ್ರಕ್ಚರ್ಗಳು ಅಲ್ಲೇನಿದೆ, ಡಿ ಗ್ರೂಪ್ ನೌಕರರು ಒಬ್ರು ಇರಲ್ಲ. ಮುದುಕ್ರೆ ಗಂಡನ ಕರ್ಕೊಂಬಂದ್ರೆ ಕಾಲು ಮುರಿದ್ರೆ ಇನ್ನೊಂದಾಗಿದ್ರೆ ತೊಂದರೆ, ಹೆಂಡತಿ ತಳ್ಳಬೇಕಿಲ್ಲಿ, ಇಲ್ಲ ಯಾರನ್ನ ಮಕ್ಕಳು ಇದಾದ್ರೆ ಮುದುಕರು ತಳ್ಕೊಂಬರ್ಬೇಕು. ವೀಲ್ ಚೇರ್ಗಳಲ್ಲಿ ಒಂದು ವೀಲ್ ಇಲ್ಲ, ಕೆಳಗಡೆ ನಿಲ್ಸಿದ್ರೆ ವೀಲ್ ಚೇರೇ ನಿಂತ್ಕೊಳ್ಳಲ್ಲ, ಬ್ಯಾಲೆನ್ಸೇ ಇಲ್ಲ, ವೀಲು ನೆಟ್ಟಗಿಲ್ಲ, ತಳ್ಳಕ್ ಡಿ ಗ್ರೂಪ್ ಇಲ್ಲ. ಈ ಥರ ನಮ್ಮ ಜಿಲ್ಲಾಸ್ಪತ್ರೆ ವ್ಯವಸ್ಥೆ. ಹಿಂಗ ವೀಲ್ ಚೇರ್ ನೋಡಿ ಹೆಂಗಿದೆ ಅಂತ ಇನ್ನೂ ತೋರಿಸ್ತೀನಿ. ವೀಲ್ಗಳು ಹೋಗಿರೋ ವೀಲ್ ಚೇರ್ ಮಾಡಿದೆ. ಮೊದಲು ಬಿ ಜೆ ಪಿ ಸರ್ಕಾರ ಇದ್ದಾಗೆ ಹಸ್ತಾಂತರ ಆಯಿತು. ಹಸ್ತಾಂತರ ಆದಮೇಲೆ ಅಲ್ಲಿರ್ತಕ್ಕಂಥ ತಿಂಡಿ ವ್ಯವಸ್ಥೆ ಮೊದಲಿದ್ದ ಹಾಲು ಬ್ರೆಡ್ ಇತ್ತು ಜನಗಳಿಗೆ, ಇವಾಗ ಆ ಥರ ಇಲ್ಲ. ಪ್ರತಿದಿನ ತಿಂಡಿ, ಒಂದಿನ ಉಪ್ಮಾ, ಒಂದಿನ ಪೊಂಗಲ್ಲು, ಒಂದಿನ ಇಡ್ಲಿ ವಡೆ, ಆಮೇಲೆ ರವೆ ಇಡ್ಲಿ, ಇನ್ನೊಂದು ದಿನ ಬೇರೆ ಥರ ತಿಂಡಿ ಕೊಡಬೇಕು. ಪ್ರತಿದಿನ ಇಂತಿಂಥದ್ದು ಪಥ್ಯಾಹಾರ ಕೊಡೋದು ರೋಗಗಳಿಗೆ, ಒಳ ರೋಗಿಗೆ ಅಡ್ಮಿಷನ್ ಆಗಿರೋರಿಗೆ ಊಟ ಇಂಥದ್ದೇ ಕೊಡಬೇಕು. ಆಮೇಲೆ ಶುಗರ್ ಪೇಷಂಟ್ಸ್ ಇರ್ತಾರೆ, ಅಂಥವ್ರಿಗೆ ಚಪಾತಿ ಇಷ್ಟೇ ಕೊಡಬೇಕು, ಪಲ್ಯ ಇಂಥದ್ದೇ ಕೊಡಬೇಕು, ಇಂಥ ದಿನ ಬಾದಾಮಿ ಹಾಲು ಕೊಡ್ಬೇಕು, ಕೋಳಿ ಮೊಟ್ಟೆ, ಬಾಳೆಹಣ್ಣು ಊಟದಲ್ಲೆಲ್ಲ ಕೊಡಬೇಕು ಅಂತ ವ್ಯವಸ್ಥೆ ಇದೆ. ಅವ್ರೇನು ಮಾಡ್ತಾರೆ, ತಿಂಗಳಲ್ಲಿ ಟೆಂಡರ್ ಆಗಿರೋರು ಒಂದಿನ ಉಪ್ಪಿಟ್ಟು ಕೊಡ್ತಾರೆ, ಇನ್ನೊಂದಿನ ಪೊಂಗಲ್ ಕೊಡ್ತಾರೆ, ಇನ್ನೊಂದಿನ ಈ ಥರ ಹಾಲು, ಈ ಥರ ಹಾಫ್ ಪೌಂಡ್ ಬ್ರೆಡ್ ಕೊಡ್ತಾರೆ. ಬ್ರೆಡ್ ಇಲ್ಲ, ಅದ್ರಲ್ಲಿ ಟೆಂಡ್ರಲ್ಲಿ ಇಲ್ಲ. ಈ ಥರ ನೀವು ಲೆಡ್ಜರ್ ತೆಗೆದು ಸ್ಟಾಫ್ ನರ್ಸ್ಗಳ ಹತ್ರ ಇರ್ತೈತೆ ರೆಕಾರ್ಡಲ್ಲಿ, ಹೋಗಿ ನೋಡ್ರಿ, ಚೆಕ್ ಮಾಡ್ರಿ. ಮೂವತ್ತು ದಿನಕ್ಕೆ ಹದಿನೈದು ದಿನ ಬ್ರೆಡ್ ಕೊಟ್ಟಿರೋದಿದೆ, ಬ್ರೆಡ್ಡು ಹಾಲು. ಅದು ನಾಮಫಲಕ ಹಾಕ್ಬೇಕು. ಇವಾಗ ಟೆಂಡ್ರ್ ಏನಾಗಿದೆ ಹಾಸ್ಪಿಟ್ಲಲ್ಲಿ, ಏನು ತಿಂಡಿ ಕೊಡ್ತಾರೆ ದಿನ ಒಳರೋಗಿ ಅಡ್ಮಿಷನ್ ಪೇಷಂಟ್ಗಳಿಗೆ ಒಂದು ಬೋರ್ಡ್ ಹಾಕ್ಬೇಕಲ್ಲಿ ಹಾಸ್ಪಿಟ್ಲಲ್ಲಿ, ಈ ನಾಳೆ ದಿನ ಇಂಥ ದಿನ ಉಪ್ಪಿಟ್ಟು ಮಾಡ್ತಾರೆ, ಇಂಥ ದಿನ ಪೊಂಗಲ್ಲು, ಇಂಥ ದಿನ ಬಾದಾಮಿ ಹಾಲು ಕೊಡ್ತಾರೆ, ಇಂಥ ದಿನ ಇಷ್ಟು ಕೋಳಿ ಮೊಟ್ಟೆ ಕೊಡ್ತಾರೆ, ಬಾಳೆಹಣ್ಣು ಕೊಡ್ತಾರೆ, ಚಪಾತಿ ಕೊಡ್ತಾರೆ, ಶುಗರ್ ಇಂಥದ್ದೆಲ್ಲ ಡೀಟೇಲ್ ಆಗಿ ಅಲ್ಲಿ ನಾಮಫಲಕ ಹಾಕಿ ಬರುವಂಥ ರೋಗಗಳಿಗೆ ಸರ್ಕಾರಿ ಆಸ್ಪತ್ರೆಗೆ ವ್ಯವಸ್ಥೆ ನೀಟಾಗಿ ತಲುಪಿಸ್ಬೇಕು. ಇದ್ರ ಮೇಲಾಧಿಕಾರಿಗಳು ಯಾರಿದ್ದಾರೆ ಅವರೆಲ್ಲ ಇದ್ರ ಬಗ್ಗೆ ನೀಟಾಗಿ ವ್ಯವಸ್ಥೆ ಏನಿದೆಯೋ, ಬೋರ್ಡಲ್ಲಿರೋ ನಂಬರ್ಗೆ ರೀಚ್ ಆಗಲ್ಲ ಯಾರು ಮಾಡಿದ್ರು. ಬೇರೆ ನಂಬರ್ ಇಸ್ಕೊಂಡೆ ಕೇಳಿ ಆ ನಂಬರ್ಗೆ ರೀಚ್ ಆಗ್ತೈತೆ, ಅಟೆಂಡ್ ಮಾಡ್ತಾರೆ. ಮಾಡಿದಾಗ ಏನು ಮಾಡೋರು, ಎಲ್ಲಿದ್ರೆ ಈ ಥರ ವ್ಯವಸ್ಥೆ ಇದೆ, ಇಲ್ಲಿ ಸರಿ ಇಲ್ಲ, ಸರಿಪಡಿಸೋಕೆ ಮಾತಾಡ್ಬೇಕು, ಪೇಷಂಟ್ ಬಂದಿದ್ದಾರೆ ಅಂದರೆ ನಾನು ಮೀಟಿಂಗಲ್ಲಿದ್ದೀನಿ, ಇಲ್ಲ ಇಲ್ಲಿ ಹಳೆ ಹಾಸ್ಪಿಟ್ಲಲ್ಲಿ ಇಲ್ಲಿದ್ದೀನಿ, ಡೆಲಿವರಿ ಹಾಸ್ಪಿಟ್ಲಲ್ಲಿ ಅಂತಾರೆ. ನಾವು ಡೀನು ಮಂಜುನಾಥ್ ಅವ್ರಿಗೆ ಫೋನ್ ಮಾಡಿದ್ರೆ, ನಿಮ್ಗೆ ಮೊದಲೇ ಒಂದ್ಸಲ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದೆ ನಾನು, ಯಾರೋ ಒಬ್ರು ಒಳ್ಳೆ ಪ್ರಶ್ನೆ ಕೇಳಿದ್ರು, ಎಲ್ಲಿ ಡೀನ್ಗೊಂದು ಫೋನ್ ಮಾಡಿ ನೋಡೋಣ, ಅದು ಬಿಸಿ ಬರ್ತಾ ಇದೆ ಅಂತ ಹೇಳ್ತೀರಲ್ಲ, ಫೋನ್ ಮಾಡಿ ಅಂದ್ರೆ ಇಲ್ಲೇ ಫೋನ್ ಮಾಡಿದೆ ಸುಮಾರು ನಾಲ್ಕೈದು ತಿಂಗಳ ಮುಂಚೆ, ಇದುವರೆಗೂ ಬಿಸಿನೇ ಬರ್ತೈತೆ, ಇವತ್ತು ಮಾಡ್ತೀನಿ ಬಿಸಿ ಬರ್ತೈತೆ. ಬೇರೆ ಫೋನಿಂದ ಯಾರ ಹತ್ರ ಇಸ್ಕೊಂಡು ಪೇಷಂಟ್ಗಳ ಹತ್ರನೋ ಅಕ್ಕಪಕ್ಕ ಮಾಡಿದ್ರೆ ಅಟೆಂಡ್ ಮಾಡ್ತಾರೆ. ಹೇಳಿದ್ರೆ ನಾನು ಅನಂತಕುಮಾರ್ ಈ ಥರ ಮಾತಾಡ್ತಾ ಇದ್ದೀನಿ, ಪೇಷಂಟ್ ಬಂದಿರೋ ತೊಂದರೆ ಆಗಿದೆ, ಎಲ್ಲಿದ್ದೀರಾ, ಯಾರೂ ಇಲ್ಲ ಅಂದಾಗ ಅಟೆಂಡ್ ಮಾಡ್ತಾರೆ.
ಆದರೆ ನನ್ನ ಫೋನ್ ಇವತ್ತಿಗೂ ಬ್ಯುಸಿ ಬರ್ತಾ ಇದೆ. ಈ ಥರ ವ್ಯವಸ್ಥೆ ಇದೆ. ಇದೆಲ್ಲ ಸರಿಪಡಿಸ್ಬೇಕು, ಜನಗಳಿಗೆ ಅಲ್ಲಿ ಬರ್ತಕ್ಕಂಥ ರೋಗ ಒಳ್ಳೇದಾಗಬೇಕು, ಇಷ್ಟೇ ನಮ್ಮ ಉದ್ದೇಶ. ಬರಲ್ಲ. ಮೊದಲು ಜಿಲ್ಲಾಸ್ಪತ್ರೆ, ತಾಲೂಕು ಆಸ್ಪತ್ರೆ ಎಲ್ಲ ಡಿ ಎಚ್ ಒ ಕಂಟ್ರೋಲಲ್ಲಿತ್ತು. ಯಾವಾಗ ಮೆಡಿಕಲ್ ಕಾಲೇಜ್ ಆಯಿತು, ಅದಕ್ಕೆ ಅಲ್ಲಿ ಆ ಮೆಡಿಕಲ್ ಕಾಲೇಜ್ ಆದಂಥ ಒಂದು ಆಸ್ಪತ್ರೆ ಅವ್ರು ತಯಾರು ಮಾಡ್ಕೊಂಡು ಮೆಡಿಕಲ್ ಕಾಲೇಜ್ ಮಾಡಬೇಕು. ಅವ್ರೇನು ಮಾಡಿದ್ರು, ಅರ್ಜೆಂಟ್ಗೆ ಮೆಡಿಕಲ್ ಕಾಲೇಜ್ಗೆ ಅನುದಾನ ಮಾಡಿದ್ರು, ಅಲ್ಲಿ ಮಾಡ್ಕೊಳ್ಳಿ ಅಂದರು. ಆ ಟೈಮ್ಗೆ ಆಸ್ಪತ್ರೆ ಮಾಡೋಕ್ಕಾಗಲ್ಲ. ಇದುವರೆಗೂ ಸುಮಾರು ಸರ್ಕಾರ ಕುತ್ಕೊಂಡು ಮೂರು ವರ್ಷ ಆಗಿದೆ, ಇದುವರೆಗೂ ಹಾಸ್ಪಿಟ್ಲ್ ಮಾಡಿಲ್ಲ. ನಿನ್ನೆ ಎಲ್ಲ ಸಂಸದರು ಪ್ರಸ್ತಾಪ ಮಾಡಿದ್ದಾರೆ, ಅಲ್ಲಿ ಹಾಸ್ಪಿಟ್ಲು ಪ್ರತ್ಯೇಕವಾದ ಹಾಸ್ಪಿಟ್ಲು ಮಾಡಬೇಕು ಅನ್ನೋದು. ಇದು ಅದಕ್ಕೆ ಅಟ್ಯಾಚ್ ಮಾಡಿದ್ದಾರೆ ಅವತ್ತು, ಜಿಲ್ಲಾಸ್ಪತ್ರೆಯನ್ನು ಬಳಸ್ಕೊಂಡು ನೀವು ಉಪಯೋಗಿಸ್ಕೊಳ್ಳಿ ಅಂತ. ಅದಕ್ಕೆ ಡಿ ಎಚ್ ಒಗೆ ಬರಲ್ಲ, ಬೆಂಗಳೂರು ಇದು ಡಿ ಎಮ್ ಇಗೆ ಬರ್ತೈತೆ. ಅಲ್ಲಿಗೂ ಹೋಗಿದ್ದೆ, ಸುಮಾರು ಸಲ ಕಂಪ್ಲೇಂಟ್ ಮಾಡಿದ್ದೀನಿ ಇವ್ರ ಮೇಲೆ, ಅರ್ಜಿ ಮುಖಾಂತರ ಬರವಣಿಗೆ ಮುಖಾಂತರ ಹೋಗಿ ಅವ್ರನ್ನೂ ಮಾತಾಡಿದ್ದೀನಿ. ಸುಜಾತ ರಾಥೋಡ್ ಅಂತೇಳಿ ಅಲ್ಲಿ ಡಿ ಎಮ್ ಇ ಅಧಿಕಾರಿಗಳಿದ್ದಾರೆ, ಅವ್ರ ಹತ್ರನೂ ಚರ್ಚೆ ಮಾಡಿ ಇವ್ರು ನನಗೆ ಮಾಹಿತಿ ಹಾಕಲ್ಲಿ ಕೇಳಿದ್ರೆ ಏನು ದಾಖಲೆಗಳು ಕೊಟ್ಟಿಲ್ಲ, ಸ್ಪಂದನೆ ಇಲ್ಲ. ಅದಕ್ಕೆ ಅಲ್ಲಿಂದ ಲೆಟ್ರ್ ಮಾಡಿದ ಮೇಲೆ ನನಗೊಂದು ಲೆಟ್ರ್ ಬಂತು ಮನೆಗೆ, ಇವ್ರಿಗೂ ಲೆಟ್ರ್ ಬಂತು, ನೀವು ಕೇಳಿರ್ತಕ್ಕಂಥ ದಾಖಲೆ ಕೊಡ್ತಾರೆ ತಗೊಳ್ಳಿ, ಇಷ್ಟು ದಿನದೊಳಗಡೆ ನಿಮ್ಮ ಮನೆಗೆ ಬರ್ತೈತೆ ಅಂತ, ಇದನ್ನೆಲ್ಲ ವ್ಯವಸ್ಥೆ ಸರಿಪಡಿಸ್ತೀವಿ ಅಂತ ಡಿ ಎಮ್ ಇಂದಾನು ಕಂಪ್ಲೇಂಟ್ಗಳು ದಾಖಲೆ ಪೂರಾ ದಾಖಲೆ ನಮ್ಮ ಹತ್ರ ಇದೆ ಸ್ವಾಮಿ. ಮೂರ್ನಾಲ್ಕು ವರ್ಷದಿಂದ ಇದೆ. ಆದರೆ ನಾನು ಫಸ್ಟು ಒಂದ್ಸಲಿ ಪಾರ್ಕಿಂಗ್ ಮಾಡಿದ್ದೆ, ನಮಗೆಲ್ಲ ಕೆಲವರು ಗೊತ್ತಿರಬೇಕು. ಆಮೇಲೆ ಈ ಥರ ತೊಂದರೆಗಳಿದೆ ಅಂತೇಳಿ ಶಾಸಕರಿಗೆ, ಆಮೇಲೆ ಇವರಿಗೆ ಯಾರೋ ಉಸ್ತುವಾರಿ ಸಚಿವರಿಗೆ, ಜಿಲ್ಲಾಧಿಕಾರಿಗಳಿಗೆ ರೈಟಿಂಗಲ್ಲಿ ಏನಿದೆಯೋ ಪತ್ರಕರ್ತರು ಕೊಟ್ಟಿರೋ ತೊಗೊಂಡೋಗಿ ಕೊಟ್ಟಿದ್ದೀನಿ ನಾನು, ಸ್ಟ್ರೈಟಾಗಿ ಕೊಟ್ಟಿದ್ದೀನಿ, ಸೈನ್ ಹಾಕಿ ಸಿಗ್ನೇಚರ್ ಮಾಡಿ. ಅವ್ರು ನನಗೆ ರಿಪ್ಲೈ ಏನೂ ಕೊಟ್ಟಿಲ್ಲ ಇದುವರೆಗೂ. ಇಲ್ಲ ಮೀಟಿಂಗ್ ಇದೆ, ಈ ಥರ ಮಾಡ್ತಾ ಇದ್ದೀವಿ, ಸರಿಪಡಿಸ್ತಾ ಇದ್ದೀವಿ, ಇಲ್ಲ ನೀವು ಹೇಳಿರೋದಕ್ಕೆ ಇದು ಸರಿ ಇಲ್ಲ, ಸರಿಯಾಗಿದೆ ಅನ್ನೋದು ಕೂಡ ನನಗೆ ರಿಪ್ಲೈ ಇಲ್ಲ ಇದುವರೆಗೂ ನನಗೆ. ಅದಕ್ಕೆ ನಾನು ಮಾಮೂಲಿಯಾಗಿ ನಾನು ಎ ಆರ್ ಎಸ್ ಮೆಂಬರ್ ಆಗಿದ್ದೆ ಗುಡಿಬಂಡೆಗೆ, ಮಾಜಿ ಮೆಂಬರ್ ನಾನು ಎ ಆರ್ ಎಸ್. ನನಗೆಲ್ಲ ಗೊತ್ತಿದೆ ಅಲ್ಲ ವ್ಯವಹಾರಗಳು ಏನು ಮಾಡ್ತಾರೆ, ಹೆಂಗೆ ನಡೀತಾ ಇದೆ. ಹೋದಾಗ ನಾನು ಅದೇ ಬೇಕಾಗಿ ಕೆಲಸ ಬಿಟ್ಟು ಹೋಗಲ್ಲ, ನಾವು ರೈತರ ಮಕ್ಕಳು ಕೂಲಿನಲ್ಲಿ ಮಾಡೋರು. ಅಕಸ್ಮಾತಾಗಿ ನೆಂಟರು ಪರಿಚಯಸ್ಥರು ಏನೋ ಕಾಲು ಮುರಿದಿದೆ, ತೊಂದರೆ ಆಗಿದೆ, ಹಣ ಬಾಣ ಹಂಗೆ ಅಂತಾರೆ, ನೋಡೋಣ ಹೇಳೋಣ ಅಂತಾರೆ. ಹೋದಾಗ ಅಲ್ಲಿ ಕಾಣ್ತಾವೆಲ್ಲ ಕಣ್ಣಿಗೆ. ಇದನ್ನೆಲ್ಲ ಸರಿಪಡಿಸ್ಕೋಬೇಕು ಅವರ ಅಧಿಕಾರಿಗಳು, ಮೇಲಾಧಿಕಾರಿಗಳು ನೋಡ್ಕೋಬೇಕು, ನಿಗಾ ವಹಿಸ್ಬೇಕು. ಬಡವರು ಸರ್ಕಾರಿ ಆಸ್ಪತ್ರೆ ಅಂತ ಏನಕ್ಕೆ ಹೋಗೋದು? ಗುಡಿಬಂಡೆಯಿಂದ ಬರ್ತಾರೆ, ರೆಫರ್ ಮಾಡ್ತಾರೆ, ಬಾಗೇಪಲ್ಲಿಯಿಂದ ರೆಫರ್ ಮಾಡ್ತಾರೆ, ಶಿಡ್ಲಘಟ್ಟ ಚಿಂತಾಮಣಿಯಿಂದ ಜಿಲ್ಲಾಸ್ಪತ್ರೆಗೆ ಹೋಗಿ ಇಲ್ಲಿ ಆಗಲ್ಲ ಅಂತ ರೆಫರ್ ಮಾಡಿಕೊಡ್ತಾರೆ. ರೆಫರ್ ಮಾಡಿಕೊಟ್ರೆ ಇಲ್ಲೇನಿದೆ ವ್ಯವಸ್ಥೆ, ಅವ್ಯವಸ್ಥೆ ಹಿಂಗಿದೆ. ಇದನ್ನೆಲ್ಲ ದಯವಿಟ್ಟು ಸರಿಪಡಿಸ್ಕೋಬೇಕು ಅಧಿಕಾರಿಗಳು.